ಶರಣ ಶ್ರೀ ಕರಿಬಸವೇಶ್ವರರು ತಮ್ಮ ವಚನಗಳ ಮೂಲಕ ಸಮಾಜಕ್ಕೆ ಬೆಳಕನ್ನು ನೀಡಿದರು ಎಂದು ತುಮಕೂರು ಸಿದ್ದಗಂಗಾ ಮಠದ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ತಿಳಿಸಿದರು. ಟಿ.ನರಸೀಪುರ ತಾಲೂಕಿನ ತಲಕಾಡಿನ ಹಳೆ ಬೀದಿಯಲ್ಲಿ ಜೀರ್ಣೋದ್ಧಾರಗೊಂಡ ಶ್ರೀ ಕರಿಬಸವೇಶ್ವರ ದೇವಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ಧಾರ್ಮಿಕ ಸಭೆಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು.
ಅವರು ಅನ್ಯ ಕಾರಣ ಅನ್ಯ ಕಾರ್ಯ ನಿಮಿತ್ತವಾಗಿ ತೆರಳುವಂತಹ ಒಂದು ಸಂದರ್ಭ. ಹಾಗಾಗಿ ಅವರನ್ನ ಎಲ್ಲರೂ ಕೂಡ ಎದ್ದು ನಿಂತು ಗೌರವಪೂರ್ವಕವಾಗಿ.
ಅವರು ಈ ಗದ್ದಿಗೆ ಇದು ಜಾಗೃತವಾದ ಸ್ಥಾನ. ದೇವಸ್ಥಾನಗಳು ಅಂದರೆ ಅದೇ ಒಂದು ಪ್ರತ್ಯೇಕ, ಗದ್ದಿಗೆಗಳಿಗೆ ಒಂದು ವಿಶೇಷತೆ ಇರುವಂತಹದ್ದು. ಏಕೆಂತಂದರೆ ದೇವಸ್ಥಾನಗಳಿಗೆ ಹೊರಗಿನ ಶಕ್ತಿ ಅಷ್ಟೇ ಹೊರತು, ಆದರೆ ಗದ್ದಿಗೆಯಲ್ಲಿ ಆದರೆ ಒಂದು ಮಹಾತ್ಮರ ಯೋಗಿಗಳ ಶರೀರ ಇರೋದ್ರಿಂದ ಅದು ಯಾವತ್ತೂ ಕೂಡ ಒಂದು ಜಾಗೃತ ಸ್ಥಾನ ಅಂತೇಳಿ ಪ್ರತಿಯೊಂದು ಕೂಡ ನಡ್ಕೊಂಡು ಬರುವಂತಹ ಒಂದು ಪವಿತ್ರತೆ ಎಲ್ಲ ಕಡೆ ಇರುವಂತಹದ್ದು. ಅಂತಹ ಒಂದು ಜಾಗೃತ ಸ್ಥಾನವಾಗಿರುವಂತಹದ್ದು ಇದು ಕರಿಬಸವೇಶ್ವರ ಮಹಾಸ್ವಾಮಿಗಳವರು. ಬಹುಶಃ ಇದು ಎಂಥ ಒಂದು ಪವಿತ್ರ ಸ್ಥಳದಲ್ಲಿದೆ ಅಂತಂದರೆ ತಲಕಾಡಿನ ಒಂದು ಕಾವೇರಿ ನದಿ ದಡದಲ್ಲಿದೆ ಇದು. ಬಹುಶಃ ಅವರು ಆರಿಸ್ಕೊಂಡಂಥ ಒಂದು ಸ್ಥಳ ನೋಡಿದ್ರೆ ಆ ಕಾಲದಲ್ಲಿ ಎಷ್ಟು ಪವಿತ್ರವಾದಂಥ ಒಂದು ಸ್ಥಳ ಆಗಿತ್ತು, ಪ್ರಶಾಂತವಾದಂಥ ಒಂದು ಸ್ಥಳವಾಗಿತ್ತು. ಅವರ ಅನುಷ್ಠಾನ, ಅವರ ಜಪತಪ, ಅವರ ಸೇವಾ ಕಾಯಕಗಳಿಗೆ ಅನುಗುಣವಾಗಿ ಈ ಒಂದು ಪವಿತ್ರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಪೂಜ್ಯರು ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಸಾಧನೆಯನ್ನು ಮಾಡಿ ಜಗತ್ತಿಗೆ ಒಂದು ಬೆಳಕನ್ನು ಕೊಟ್ಟು ಹೋಗಿರುವಂತಹ ಅವರು ಕರಿಬಸವ ಮಹಾಸ್ವಾಮಿಗಳವಾಗಿದ್ದಾರೆ. ಶ್ರೀಗಳವರು ಮಾತನಾಡ್ತಾ ಹೇಳಿದರು, ಪ್ರೌಢರಾಯನ ಕಾಲದಿಂದ, ತೋಂಟದ ಸಿದ್ಧಲಿಂಗೇಶ್ವರ ಕಾಲದಿಂದ ಹೇಗೆ ಈ ಭಾಗದ ಎಲ್ಲ ಕಡೆ ಒಂದು ರೀತಿಯ ಧರ್ಮ ಜಾಗೃತಿ ಆಗೋದ್ರ ಜೊತೆಗೆ ಎಲ್ಲರಲ್ಲಿಯೂ ಕೂಡ ಧರ್ಮದ ಬೆಳಕನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯವನ್ನು ನಡೆಸಿಕೊಂಡು ಬಂದಂತಹ ಒಂದು ಪರಂಪರೆಯಲ್ಲಿ ಕರಿಬಸವೇಶ್ವರರು ಕೂಡ ಸೇರಿಕೊಂಡಿರುವಂತಹ ಅವರು. ಇವತ್ತು ನಾನು ಮಾತನಾಡ್ತಾ ಕೇಳಿದೆ, ಈ ಒಂದು ಕರಿಬಸವೇಶ್ವರ ಶಿಷ್ಯರು ಅರವತ್ಮೂರು ಹಳ್ಳಿಗಳಲ್ಲಿದ್ದಾರೆ ಅಂತೇಳಿ. ಅರವತ್ಮೂರು ಗ್ರಾಮದವರೆಲ್ಲರೂ ಒಟ್ಟಾಗಿ ಸೇರಿ ಈ ರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವ ಹಾಗೆ ಅವರು ಎಲ್ಲ ಕಡೆ ಸಂಚಾರ ಮಾಡುವುದರ ಮೂಲಕ ಮನುಷ್ಯನಲ್ಲಿ ಭಕ್ತಿ ಶ್ರದ್ಧೆಗಳನ್ನು ಉಂಟು ಮಾಡುವಂತಹ, ದೇವರಲ್ಲಿ ನಂಬಿಕೆಯನ್ನು ಉಂಟು ಮಾಡುವಂತಹ, ಜೊತೆಲಿ ಅವರ ಬದುಕನ್ನು ಹಸನು ಮಾಡುವಂತಹ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಂತಹ ಅವರು. ಪೂಜ್ಯರ ಒಂದು ವಚನವನ್ನು ಇಲ್ಲಿ ಉಲ್ಲೇಖ ಮಾಡಿದ್ರು. ಅಲ್ಲಿ ಏನೇನು ವಿಚಾರಗಳಿದೆ, ಭಕ್ತಿ ಇದೆ, ಕಾಯಕ ಇದೆ, ನಿಷ್ಠೆ ಇದೆ, ಸತಿಪತಿ ಭಾವಗಳಲ್ಲಿ ಹೇಗೆ ಬದುಕಬೇಕು ಅನ್ನುವಂಥದ್ದಿದೆ, ಕಾಯಕ ದಾಸೋಹ ಭಾವನೆ ಇದೆ. ಅವೆಲ್ಲವನ್ನೂ ಕೂಡ ಜನಮಾನಸದಲ್ಲಿ ಬಿತ್ತುವಂತಹ ಬಹುದೊಡ್ಡ ಸೇವಾ ಕಾರ್ಯವನ್ನ ಪೂಜ್ಯ ಕರಿಬಸವೇಶ್ವರ ಮಹಾಸ್ವಾಮಿಗಳು ಮಾಡಿಕೊಂಡು ಬಂದಂತಹ ಅವರು. ಅವ್ರು ಮಾತನಾಡ್ತಾ ಒಂದು ಮಾತನ್ನ ಹೇಳಿದರು, ಭಗವಂತ ಒಲಿಯಲು ಯಾವುದಕ್ಕಪ್ಪ ಅಂತಂದ್ರೆ ಹೊರಗಿನ ಯಾವ ಒಂದು ವಸ್ತುಗಳಿಗೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವರು ಬಹಳ ಸರಳವಾಗಿ ಹೇಳಿರುವಂತಹ ಅವರು. ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವಾ ಒಂದು ಬ್ರಹ್ಮನ ತಲೆ ಹೋಯಿತು, ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಇದೊಂದು ಭಕ್ತಿಯ ಸಮಾವೇಶ ಆಗಿರುವಂತಹದ್ದು. ಭಕ್ತಿ ಅಂತಂದ್ರೆ ಮತ್ತೇನೂ ಅಲ್ಲ, ನಮ್ಮ ನಿಜಗುಣ ಶಿವಗಳವರು ಪಕ್ಕದಲ್ಲೇ ಆಗಿ ಹೋಗಿರುವಂತಹವರು, ನಿಜಗುಣ ಭಟ್ಟದಲ್ಲಿ ಬಹಳ ಸರಳವಾಗಿ ಹೇಳಿರುವಂತಹವರು. ನಾವು ಭಕ್ತಿ ಭಕ್ತಿ ಅಂತ ಏನು ಕರೀತಾ ಇದೀವಲ್ಲ, ಆ ಭಕ್ತಿ ಅಂದ್ರೆ ಹೇಗಪ್ಪ ಅಂತಂದ್ರೆ, ಆವ ಕಾಲದಲ್ಲೂ ಆವ ದೇಶದಲ್ಲೂ ಬೇ ಹೊರವೆರೆಯದ ಅತಿಮಮತೆ ಆವ ಬೇರೆ ನನ್ನ ಮೇಲಿರುವಂತೆ ಗುರುದೇವತೆಗಳಿರುವುದೇ ಅನುರಾಗ ಅನ್ನುವಂತಹ ಮಾತನ್ನು ಭಕ್ತಿ ಅಂತ ಹೇಳಿದ್ದಾರೆ. ನಾವೆಲ್ಲೇ ಇರಲಿ, ಯಾವ ಕ್ಷೇತ್ರದಲ್ಲೇ ಹೋಗಲಿ, ಎಲ್ಲೇ ಸ್ಥಳಕ್ಕೆ ಹೋದ್ರೆ ನಾವೇನು ಮಾಡ್ತೀವಿ? ನಮ್ಮ ದೇಹವನ್ನು ಪ್ರೀತಿ ಮಾಡ್ತೀವಿ, ನಮ್ಮ ದೇಹದ ಬಗ್ಗೆ ಕಾಳಜಿಯನ್ನು ವಹಿಸ್ತೀವಿ. ಈ ಈ ಒಂದು ಪ್ರೀತಿ, ಈ ಕಾಳಜಿಯನ್ನ ಗುರು ಮತ್ತು ದೇವರದ್ದು ಇಟ್ಟಿದ್ರೆ ಅದೇ ಭಕ್ತಿ ಎನ್ನುವಂಥ ಭಾವನೆಯ ಮಾತುಗಳನ್ನ ಹೇಳ್ಕೊಂಡು ಬಂದಿರುವಂತಹ ಅವರು. ಬಹಳ ಹಿಂದಿನಿಂದಲೂ ಕೂಡ ಭಕ್ತಿಗೆ ಬಹಳ ಶಕ್ತಿಯನ್ನ ಯಾವತ್ತೂ ನಾವು ಕಾಣ್ತಾ ಇರುವಂತಹವರು. ಒಂದು ಜನಪದದಲ್ಲಿ ಒಂದು ಕಥೆ ಇದೆ. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇತ್ತಂತೆ. ಅಂತಹ ಭಕ್ತಿಯ ಒಂದು ಪವಿತ್ರ ಕಾರ್ಯವನ್ನ ಇಲ್ಲಿ ನೀವೆಲ್ಲರೂ ಕೂಡ ನೆರವೇರಿಸಿರುವಂತಹ ಅವರು ಬಹಳ ಒಳ್ಳೆಯ ಕಾರ್ಯವನ್ನ ಇವೆಲ್ಲ ಹಮ್ಮಿಕೊಂಡಿದ್ದೀರಿ. ನಿನ್ನೆ ತಾನೇ ಪರಮ ಪೂಜ್ಯ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳವರು ಅವರ ಜಾತ್ರಾ ಕಾರ್ಯಕ್ರಮದ ಒತ್ತಡದ ಮಧ್ಯದಲ್ಲಿಯೂ ಕೂಡ ಇಲ್ಲಿ ಆಗಮಿಸಿ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನ ನಿಮ್ಗೆ ದಯಮಾಡಿಸಿರುವಂತಹ ಅವರು ಆ ಬಹಳ ಒಳ್ಳೆಯ ಕೆಲಸವನ್ನ ನೀವು ಮಾಡಿದ್ದೀರಿ. ನನಗೆ ಅನಿಸ್ತಾ ಇತ್ತು, ವಚನಗಳ ಬಗ್ಗೆ ಪೂಜ್ಯರು ಹೇಳ್ತಾ ಇದ್ರು. ಇವತ್ತು ವಚನಗಳಲ್ಲಿ ಪುಸ್ತಕದಲ್ಲಿರೋದಕ್ಕಿಂತ ಕೂಡ ನಿಮ್ಮ ಮಸ್ತಕಕ್ಕೆ ಬರಬೇಕಾಗಿರುವಂತಹದ್ದು ಅತ್ಯಂತ ಮುಖ್ಯ. ದೇವಸ್ಥಾನದ ಸುತ್ತ ಜಾಗ ಇದೆ, ಒಳಗಡೆ ಓಡಾಡೋಕ್ಕೆಲ್ಲ ಪ್ರದಕ್ಷಿಣೆ ಮಾಡೋದಕ್ಕೆ ಜಾಗ ಬರೆದಿದ್ದಾರೆ. ಆ ಗೋಡೆ ಮೇಲೆಲ್ಲ ಅವರ ವಚನಗಳನ್ನು ಬರೆಸ್ಬಿಟ್ರೆ ಅವರ ವಚನಗಳು ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗ್ತದೆ. ಆ ವಚನಗಳನ್ನು, ಆಯ್ದ ವಚನಗಳನ್ನು ಆ ದೇವಸ್ಥಾನದ ಪ್ರಾಂಗಣದ ಒಳಗಡೆ ಅವನು ಯಾವತ್ತೂ ಶಾಶ್ವತವಾಗಿ ಉಳಿಯುವಂಥ ರೀತಿಯಲ್ಲಿ ಅವರನ್ನು ಅಲ್ಲಿ ಹಾಕಿಸುವಂಥ ಕೆಲಸವನ್ನ ಇವತ್ತೇನು ಜೀರ್ಣೋದ್ಧಾರ ಸಮಿತಿಯವರು ಮಾಡಿದ್ದಾರೆ, ಅದನ್ನು ಆ ರೀತಿಯಲ್ಲಿ ಮಾಡಿದ್ರೆ ಅದಕ್ಕೆ ಒಂದು ಶಾಶ್ವತತೆ ಬರ್ತದೆ. ಬಹಳ ಒಳ್ಳೆಯ ಅಚ್ಚುಕಟ್ಟಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂತಹವರು. ಅದರ ಜೊತೆಗೆ ಆ ವಚನಗಳನ್ನು ಕೂಡ ಅಲ್ಲಿ ಹಾಕಿದಾಗ ಜನಗಳು ಬಂದು ನೋಡಿದಾಗ ಓದೋದಕ್ಕೆ ಅನುಕೂಲ ಆಗುವಂತಹದ್ದು. ಏಕೆಂದರೆ ವಚನಗಳು ಯಾವತ್ತೂ ಕೂಡ ಬದುಕಿಗೆ ಬೆಳಕನ್ನು ಕೊಡುವಂಥ ಕೆಲಸವನ್ನು ಮಾಡಿಕೊಂಡು ಹೋಗ್ತಾ ಇರ್ತವೆ. ಹನ್ನೆರಡನೇ ಶತಮಾನದಲ್ಲೇ ಅದು ವಚನಗಳ ಕ್ರಾಂತಿಯನ್ನೇ ಮಾಡಿರುವಂತಹ ಅವರು. ಇವತ್ತೇನಾದರೂ ನಮಗೆ ಬಸವಣ್ಣವರ ತತ್ವಗಳು ನಮಗೆ ಸಿಗ್ತಾ ಇದ್ದಾವೆ ಅಂತಂದ್ರೆ ಅದು ವಚನಗಳ ಮೂಲಕ ಮಾತ್ರ ನಮಗೆ ಸಿಗ್ತಾ ಇರುವಂತಹದ್ದು. ಹಾಗೆ ಇವತ್ತು ಕರಿಬಸವೇಶ್ವರ ಸ್ವಾಮಿಗಳವರು ನಮ್ಗೆ ಇದ್ದಾರೆ ಅಂತಂದ್ರೆ ಆ ವಚನಗಳ ಮೂಲಕ ನಮಗೆ ಶಾಶ್ವತವಾಗಿ ಉಳಿದಿದ್ದಾರೆ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಆದ್ದರಿಂದ ಆ ವಚನಗಳನ್ನ ಅಲ್ಲಿ ಶಾಶ್ವತವಾಗಿ ಯಾವತ್ತೂ ಕೂಡ ಅಲ್ಲಿ ಕೆತ್ತನೆ ಮಾಡುವಂಥ ಕೆಲಸವನ್ನ ಇವೆಲ್ಲೂ ಕೂಡ ಮಾಡಲಿ. ಒಬ್ಬೊಬ್ಬರೊಂದೊಂದು ವಚನ ಕೆತ್ತಿಸ್ಬಿಟ್ರೆ ಸಾಕು, ಇಷ್ಟೆಲ್ಲ ಖರ್ಚು ಮಾಡಿದ್ದೀರಿ. ಅದನ್ನು ನೀವು ಗ್ರಾನೈಟ್ನಲ್ಲಿ ಕೆತ್ತಿಸಿದ್ರೆ ಆಯಿತು ಅಥವಾ ಹಂಗೆ ಬರ್ಸಿದ್ರೆ ಆಯಿತು. ಪುಟ್ಟ ಆ ರೀತಿಯ ಒಂದು ಕ್ರಮವನ್ನು ನೀವು ಕೈಗೊಂಡು ಹೊರಗಡೆ ಆ ವಚನಗಳನ್ನು ಶಾಶ್ವತವಾಗಿ ಅಳಿಯದೆ ಅಲ್ಲಿ ಉಳಿಸುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ ಅನ್ನುವಂತಹ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವೆಲ್ಲ ಅಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ನೀವು ಇಲ್ಲಿ ಪಾಲ್ಗೊಂಡಿರುವಂತಹದ್ದು ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ ಅನ್ನುವಂತಹ ಮಾತನ್ನು ಹೇಳ್ತಾ, ಇಲ್ಲಿ ಪ್ರಾರ್ಥನೆ ಮಾಡುವಾಗ ಒಂದು ಪ್ರಾರ್ಥನೆ ಹೇಳಿದರು. ನಮ್ಗೆ ಏನು ಕೇಳ್ಕೋಬೇಕು ಭಗವಂತನನ್ನ? ಇವತ್ತು ದೇವಸ್ ದೇವರಸ್ಥಕ್ಕೆ ಹೋದಾಗ ನಾವು ಕೇಳ್ಕೊತೀವಿ, ನಮ್ಮ ಸಮಸ್ಯೆ ಹೇಳ್ಕೊಳ್ತೀವಿ, ನಮ್ಗೆ ಏನು ಬೇಕು ಅದು ಬೇಕು ಇದು ಬೇಕು ಅಂತ ಎಲ್ಲ ಕೇಳ್ತೀವಿ. ಆದರೆ ಬಸವಣ್ಣವ್ರು ಹೇಳ್ತಾರೆ, ನನ್ಗೆ ಹಿಂಗೆ ಮಾಡು ಅಂತ ಹೇಳ್ತಾರೆ. ನಾವು ಯಾರೋ ನಂಗೆ ಕೇಳ್ಕೊಳಕ್ಕೆ ಸಾಧ್ಯನೇ ಇವತ್ತು? ನಾನು ಅತ್ತ ಇತ್ತ ಹೋದಂಗೆ ಎಳವ ಮಾಡಪ್ಪ ನನ್ನನ್ನು, ಕಣ್ಣು ಕಾಣಂಗೆ ಮಾಡು ಬೇರೆ ಅದನ್ನ, ಅಥವಾ ಕಿವಿ ಕೇಳದಂಗೆ ಮಾಡೋ ಬೇರೆ ಅದನ್ನ ಅಂತ ಹೇಳ್ತಾರೆ. ಇವತ್ತು ನಮಗೆ ಬೇಕಾಗಿರುವಂತಹದ್ದು ಅತ್ಯಂತ ಅಗತ್ಯವಾಗಿರುವ ವಚನ ಅದು ಅಂತ ಹೇಳಬೇಕಾಗಿರುವಂತಹದ್ದು. ಅಂದ್ರೆ ನಮ್ಮ ಕಾಲನ್ನ ಹೆಳವ ಮಾಡು ಅಂತಂದ್ರೆ ಕೆಟ್ಟದ ಕಡೆಗೆ ಹೋಗದೆ ಇರುವಂಥ ಕಾಲನ್ನು ನನ್ನನ್ನು ಮಾಡು. ಕಿವುಡನ್ನು ಮಾಡು ಅಂತಂದ್ರೆ ಕೆಟ್ಟದ್ದನ್ನು ಕೇಳದೇ ಇರುವಂಥ ಕಿವುಡನನ್ನು ಮಾಡು ನನ್ನನ್ನು. ನನ್ನ ಕಣ್ಣಿಗೆ ಕುರುಡು ಮಾಡು ಅಂತಂದ್ರೆ ಈ ಕುರುಡನೆ ಮಾಡ್ಬಿಟ್ಟು ನನ್ನ ಕತ್ತಲೆಯಲ್ಲಿರುವಂಥ ಅಲ್ಲ, ಯಾವುದನ್ನು ನೋಡಬೇಕೋ ಆ ನೋಡುವಂಥ ರೀತಿಯ ದೃಷ್ಟಿಯನ್ನು ಇಟ್ಕೊಳ್ಳುವಂಥ ರೀತಿಯಲ್ಲಿ ನನ್ನನ್ನು ನನ್ನನ್ನು ನಿಗ್ರಹಿಸುವಂಥ ಕೆಲಸವನ್ನು ಮಾಡು ಭಗವಂತ ಅಂತೇಳಿ ಬಸವಣ್ಣವರ ವಚನವನ್ನು ಇಲ್ಲಿ ಅಚ್ಚುಕಟ್ಟಾಗಿ ಪ್ರಾರ್ಥನೆಯನ್ನು ಮಾಡಿದರು. ಇವತ್ತು ಆ ವಚನ ನಿಮ್ಮೆಲ್ಲರಿಗೆ ಇವತ್ತು ಕೂಡ ಪ್ರತ್ಯೇಕವಾಗಿ ಇವತ್ತು ಕೂಡ ನಮಗೆ ಅನುಸರಿಸಬೇಕಾಗಿ ಬೇಕಾಗಿರುವಂತಹದ್ದು ನಮ್ಮ ಕೈಗಳನ್ನು, ನಮ್ಮ ಭಾವನೆಗಳನ್ನು, ನಮ್ಮ ನಡೆನುಡಿಗಳನ್ನು ಯಾವತ್ತು ಶುದ್ಧವಾಗಿ ಇಟ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವರ ವಚನಗಳು ಯಾವತ್ತು ನಮಗೆ ಬೆಳಕನ್ನು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತವೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮನುಷ್ಯನಿಗೆ ಏನು ಬೇಕಾಗಿದೆ ಅಂತಂದರೆ ಎಲ್ಲ ವ್ಯವಸ್ಥೆ ಇದೆ, ಸೌಕರ್ಯಗಳಿದೆ, ಸೌಲಭ್ಯಗಳಿದೆ, ಅವನ ಒಳಗೊಂದು ಶಾಂತಿ ಅನ್ನೋದು ದೂರ ಆಗ್ತಾ ಇದೆ. ಇವತ್ತು ಮುಖ್ಯವಾಗಿ ಬೇಕಾಗಿರುವಂತಹ ವಸ್ತುವೇ ದೂರ ಆಗ್ತಾ ಇರುವಂತಹದ್ದು. ಬೇರೆಲ್ಲ ವಸ್ತುಗಳು ಮನುಷ್ಯನಿಗೆ ದಕ್ತಾ ಇದ್ದಾವೆ, ಆದರೆ ಮನುಷ್ಯನಿಗೆ ಬೇಕಾಗಿರುವಂತಹ ಶಾಂತಿ, ಸಮಾಧಾನ, ನೆಮ್ಮದಿ ಎನ್ನುವಂತಹ ಈ ದೊಡ್ಡ ಸಂಪತ್ತಿದೆಯಲ್ಲ, ಇದೇ ಮನುಷ್ಯನಿಂದ ಇವತ್ತು ದೂರ ಆಗ್ತಾ ಇರುವಂತಹದ್ದನ್ನು ಕಾಣ್ತೇವೆ.